ಕುಮಾರಸ್ವಾಮಿ ದೇವಸ್ಥಾನದಿಂದ ತಂದಿರುವಂತ ಗಂಧ ಇದು, ಗೀತಾ ವ್ಯಕ್ತ. ಸೊ ಇವರೇ ನಮ್ ಇಯರಿಂಗ್ಸ್ ಭಯ್ಯ. ಹಾಯ್ ಹೇಳಿ ನಮ್ ಬ್ಲಾಗಿಗೆ. ಸೊ ತೋರಿಸಿ ಒಳ್ಳೆ ಇಯರಿಂಗ್ಸ್. ಇವತ್ತು ಚೈತ್ರನ್ ಬರ್ತ್ಡೇ ಸ್ಪೆಷಲ್ ಇಯರಿಂಗ್ಸ್ ಕೊಡ್ಸೋಣ ಅಂತ. So once again happy birthday Chaitra. ತಗೊಳ್ಳಿ, ನಿಮ್ಗೆ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀರಿ.
ಹಂಗೇನಲ್ಲ, ಏನೋ ಒಂಥರ ಅವ್ರು ಅಷ್ಟು ಪ್ರೀತಿಯಿಂದ ಮಾಡಿರ್ತಾರೆ.
Welcome back to Deepa Raya YouTube channel. ಎಲ್ಲರೂ welcome back ಹೇಳಿ. ಓಕೆ, ಸೊ ಇವತ್ತು ನಾವು ಥರ್ಸ್ಡೇ ಸ್ಪೆಷಲ್ ಎಲ್ಲಿಗೆ ಹೋಗ್ತಾ ಇದೀವಿ? ಕರೆಕ್ಟ್, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದೀವಿ. ಅಷ್ಟೇ ಅಲ್ಲ, ಇನ್ನೊಂದು ಸ್ಪೆಷಲ್ ಇದೆ. ಇವತ್ತು ಚೈತ್ರ ಅವ್ರದ್ದು ಬರ್ತ್ಡೇ ಸೆಲೆಬ್ರೇಷನ್. ಬರ್ತ್ಡೇ ಆಗಿದ್ದು ನಿನ್ನೆ, ಬಟ್ ಇವತ್ತು ಚೈತ್ರ ಅವ್ರ ಬರ್ತ್ಡೇ ಸೆಲೆಬ್ರೇಷನ್. ಏನೋ ನೋಡೋಣ ಆಗತ್ತಾ ಇಲ್ವಾ ಮಾಡೋದಕ್ಕೆ ಅಂತ. ಸೊ ವಿಶ್ ಮಾಡ್ತೀನಿ once again happy birthday. Okay, ಬನ್ನಿ ಹೋಗೋಣ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಏನು ಸ್ಪೆಷಲ್ ಇದೆ ಅಂತ ಅಂದ್ರೆ ಅಲ್ಲಿ ಇವತ್ತಿಂದ ಏನೋ ಸ್ಪೆಷಲ್ ಅಂತ ಹೇಳಿದ್ರು.
ಇವತ್ತು ಪಟ್ಟಾಭಿಷೇಕ ಕೂರಿಸಿದ್ದಾರೆ. ಅದು ನನಗೆ ಬಾಯಿಗೆ ಬರ್ತಾ ಇಲ್ಲ, ಅದೇ
ಸೊ ರಾಘವೇಂದ್ರ ಸ್ವಾಮಿದು ಆರಾಧನೆ ಇದೆ, 8 ಡೇಸ್ ಇರುತ್ತೆ.
ಆರಾಧನೆ ಅಲ್ಲ, ಬರ್ಡೇ.
ಬರ್ತ್ಡೇಗೆ ಆರಾಧನೆ ಮತ್ತೆ ಪಟ್ಟಾಭಿಷೇಕ ಎಲ್ಲ ಹೇಳ್ತಾರೆ. ಸೊ 24th main ಇರುತ್ತೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ. ಓಕೆ, ಬನ್ನಿ ಹೋಗೋಣ.
ಜಸ್ಟ್ ರಾಘವೇಂದ್ರ ಸ್ವಾಮಿ ಮಠ ರೀಚ್ ಆದ್ವಿ ನಾವು. ಬನ್ನಿ ಒಳಗಡೆ ಹೋಗೋಣ. ಸೊ ಇಲ್ಲೆಲ್ಲ ಹೂವಿನ ಅಲಂಕಾರದಿಂದ ಎಷ್ಟು ಬ್ಯೂಟಿಫುಲ್ ಆಗಿ ಡೆಕೋರೇಷನ್ ಮಾಡಿದ್ದಾರೆ ಗೊತ್ತಾ? ಯಾವಾಗಲೂ ಅಷ್ಟೇ ರಾಘವೇಂದ್ರ ಸ್ವಾಮಿ ಮಠ ಶುಚಿತ್ವದಲ್ಲಿ ಎತ್ತಿದ ಕೈ ಅಂತ ಹೇಳ್ಬೋದು. ಅಷ್ಟು ನೀಟಾಗಿ ಕ್ಲೀನಾಗಿ ಇಟ್ಟಿದ್ದಾರೆ ದೇವಾಲಯನ. ಸೊ ಇವತ್ತು ಬಂದು ಇವತ್ತಿನಿಂದ ಆ್ಯಕ್ಚುಲಿ ರಾಘವೇಂದ್ರ ಸ್ವಾಮಿ ಇದು ಆರಾಧನೆ ಅಂತಲೇ ಹೇಳ್ಬೋದು. 24thವರೆಗೂ ಇರುತ್ತೆ ಅಂತ ಹೇಳ್ಬೋದು. 18ತಿಂದ 24thವರೆಗೂ. ಎಷ್ಟು ಜನ ಇದ್ರು ಗೊತ್ತಾ? ಜನಗಳ ಮಧ್ಯೆ ಹೋಗಿ ದರ್ಶನ ಮಾಡೋದು ಅಂದರೆ ತುಂಬಾ ಕಷ್ಟ. ಆದರೂ ದೇವ್ರನ್ನ ಪ್ರಾರ್ಥಿಸ್ಕೊತ ನಾವು ಒಳಗೆ ಹೋದ್ವಿ. ಸೊ ಇಲ್ಲಿ ನೋಡ್ಬೋದು, ಫುಲ್ ಲೈಟ್ಸು, ಹೂವಿನಿಂದ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ಲಾಗಿ ಡೆಕೋರೇಷನ್ ಮಾಡಿದ್ರು. ದೇವಾಲಯ ಒಳಗಡೆ ಇರುವಂಥ ರಾಘವೇಂದ್ರ ಸ್ವಾಮಿನೂ ಅಷ್ಟೇ ಆ ಹೂವಿನ ಅಲಂಕಾರದಿಂದ ಕಂಗೊಳಿಸ್ತಿದ್ರು ಅಂತ ಹೇಳ್ಬೋದು. ಪ್ರಹ್ಲಾದ ಸ್ವಾಮಿನೂ ಅಷ್ಟೇ ಪುಟ್ಟದಾಗೆ ಎಷ್ಟು ಚೆನ್ನಾಗಿ ನಿಂತಿದ್ದಾನೆ, ಎಷ್ಟು ಮುದ್ದು ಮುದ್ದಾಗಿ ಅಲಂಕಾರ ಮಾಡಿದ್ರು. ತುಂಬ ಜನ ಇದ್ದರು, ಅದಕ್ಕೆ ಅಲ್ಲಿ ನಿಂತ್ಕೊಂಡು ತುಂಬ ಹೊತ್ತು ನಮಗೆ ದೇವ್ರ ದರ್ಶನ ಮಾಡೋದಕ್ಕೆ ಬಿಡಲಿಲ್ಲ. ಬೇಗ ಬೇಗ ಹೋಗಿ ಅಂತ ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ಇವತ್ತಿನ ದಿನ ಪ್ರಸಾದನೂ ಕೂಡ ಅಲ್ಲಿ ಲಭ್ಯ ಇತ್ತು. ಅನ್ನ ಸಾಂಬಾರು ಸಾಕಷ್ಟಿತ್ತು ನೋಡಿ.
ದರ್ಶನ ಆಯ್ತಾ ಚೆನ್ನಾಗೆ? ಏನ್ ಕೇಳ್ಕೊಂಡ್ರು? ಹೇಳಕ್ಕಾಗಲ್ಲ.
ಒಳ್ಳೇದಾಗ್ಲಿ.
ಅಷ್ಟೇನಾ? ತುಂಬಾ ಒಳ್ಳೆ ಮನ್ಸು ಚೈತ್ರಂದು, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡಂತೆ. ಸೊ ಇನ್ನಿಬ್ರು ಫ್ರೆಂಡ್ಸು ಪೂಜೆಯನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಕಾಯ್ತಾ ಇದೀವಿ. ಕುಮಾರಸ್ವಾಮಿ ದೇವಸ್ಥಾನದಿಂದ ತಂದಿರುವಂತ ಗಂಧ ಇದು. ಗೀತಾ ಇವತ್ತು ತಗೊಂಡ್ ಬಂದ್ರು. ಸೊ ಫ್ರೆಂಡಿಗೆ ಇಡ್ತಾ ಇದೀನಿ, ಗೀತಂಗೂ ಇಡೋಣ. ಬ್ಯಾಕ್ ಕ್ಯಾಮ್ರಾದಲ್ಲಿ ಇದ್ದಾರೆ ಗೀತಾ. ಓಕೆ.
ಇಲ್ಲಿ ನಾನು ದೇವ್ರ ದರ್ಶನ ಮುಗಿಸ್ಕೊಂಡು ಆಚೆ ತುಳಸಿ ಕಟ್ಟೆ ಪ್ರದಕ್ಷಿಣೆ ಮಾಡ್ತಾ ಇದ್ದೀನಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ಅನ್ನೋ ಒಂದು ಗೌರಿ ಶ್ಲೋಕನ ಹೇಳ್ಕೊಂಡು ನಾನಿಲ್ಲಿ ತುಳಸಿ ಕಟ್ಟೆಗೆ ನಮಸ್ಕರಿಸ್ತಾ ಫ್ರೆಂಡ್ಸ್ ಜೊತೆ ಜಾಯ್ನ್ ಆದೆ.
ಇವಾಗ ನಾವು ಇಯರಿಂಗ್ಸ್ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಚೈತ್ರ, ಇಯರಿಂಗ್ಸ್ ತಗೊಂತೀರಾ? ನೀವ್ ಬೇಡ, ನಿಮ್ ಇಯರಿಂಗ್ಸ್ ಯಾಕೆ? ಸೊ ಇಯರಿಂಗ್ಸ್ ಹತ್ರ ಬಂದಿದೀವಿ. ಸೊ ಇವರೇ ನಮ್ ಇಯರಿಂಗ್ಸ್ ಭಯ್ಯ. ಹಾಯ್ ಹೇಳಿ ನಮ್ ವ್ಲಾಗಿಗೆ. ಸೊ ತೋರಿಸಿ ಒಳ್ಳೆ ಇಯರಿಂಗ್ಸ್. ಇವತ್ತು ಚೈತ್ರನ್ ಬರ್ತ್ಡೇ ಸ್ಪೆಷಲ್ ಇಯರಿಂಗ್ಸ್ ಕೊಡ್ಸೋಣ ಅಂತ. ಸೊ ಗೀತಾ ಕೊಡ್ಸಿದ್ದಾರೆ ಚೈತ್ರಂಗೆ. ಚೈತ್ರ, ಯಾವ ಇಯರಿಂಗ್ಸ್ ಬೇಕು ತಗೊಳ್ಳಿ. ಇಯರಿಂಗ್ಸ್ ಬೇಕಾ ಅಥವಾ ಈ ತರ ಸೆಟ್ಗಳು ಬೇಕಾ? ಸಾರಿ, ಅಥವಾ ನೋಡಿ ಈ ತರ ಒಂದ್ ಸಿಂಗಲ್ ಪೆಂಡೆಂಟ್ ಹಾರ ಇದೆ, ಅದ್ ಬೇಕಾ? ನೋಡಿ ಲೈಟು ಹಾಕಿದ್ರು ಅವ್ರು ಚೆನ್ನಾಗಿ ಕಾಣ್ಲಿ ಅಂತ. ಈ ರಾಘವೇಂದ್ರ ಸ್ವಾಮಿ ಮಠ ಆಚೆ ಮೇಲೆ ತಕ್ಷಣ ಎಷ್ಟೊಂದು ಇಯರಿಂಗ್ಸ್ ಇಟ್ಕೊಂಡಿರ್ತಾರೆ. ಇವ್ರ ಹತ್ರ ನಾನು ಜಾಸ್ತಿ ತಗೊಂತೀನಿ ಇಯರಿಂಗ್ಸು. ಸೊ ಕೆಲವೊಂದು ವ್ಲಾಗಲ್ಲಿ ನೋಡಿದ್ರೆ ಇಯರಿಂಗ್ಸ್ ಹಾಕಿದ್ದೀನಿ ನಾನು. ಹಾ, ಚೈತ್ರ ನೋಡ್ತಾ ಇದ್ದಾರೆ, ನೋಡ್ಲಿ. ನೀವು ಯಾಕೆ ತಗೋತೀರಾ ಗೀತಾ? ಸುಷ್ಮಾ ಹಾಕಿರೋದು ಈ ತರದ್ದು ಗ್ರೀನ್, ಇನ್ನೂ ಡಾರ್ಕ್ ಇದೆ ಅವ್ರದ್ದು.
ಈ ತರ.
ಹಾ, ಸ್ವಲ್ಪ ಡಾರ್ಕ್ ಇದೆ ನೋಡಿ. ಇದು ಚೆನ್ನಾಗಿದೆ, ಸಖತ್ತಾಗಿದೆ. ತೆಗೀರಿ ಇದು ಫಸ್ಟ್. ಪಕ್ಕದ. ಸೊ ಚೈತ್ರ ಇದನ್ನ ಸೆಲೆಕ್ಟ್ ಮಾಡಿದ್ದಾರೆ.
अभी इसका सोचिएगा ना, एक कलर में दो, मैंने एक डिजाइन में दो कलर चाहिए नहीं होगा।
ಕವರಲ್ಲಿ ಇದೆ ಅದು. ಸೊ ಈ ತರ ಬರುತ್ತೆ, ಈ ಕಲರ್ ಬರುತ್ತೆ.
12 कलर आता है।
ನೀವು ಯಾವ್ದು ತಗೊಂಡಿ ಚೈತ್ರ? ಇದು. ಅದು ಎಲ್ಲೋ
ಇಲ್ಲ.
ಮತ್ತೆ ಫೋನ್ ಬರ್ತಾ ಇದೆ. ಸೊ ಇದೆಲ್ಲ ಏನ್ ಪ್ರೈಸು
ಎಲ್ಲಾನು ಚೆನ್ನಾಗಿದೆ. ಮತ್ತೆ ನೋಡಿ ನೋಡಿ, ಒಳ್ಳೆ ಡಿಸೈನ್
ಭಯ್ಯ? ಪ್ರೈಸ್
ಮೇಲ್ಗಡೆ
100, ಸಬಿ 100, ಎಲ್ಲಾನು 100 ಕೊಡ್ತಾರೆ.
ये भी नया है, ये देखिए
ಇದೆಯಲ್ಲ ಎಲ್ಲ
ನೋಡಿದ್ದು ಹೊಸದಾಗಿ ಬಂದಿದೆ, ಚೆನ್ನಾಗಿದೆ ಆಕ್ಚುಲಿ.
ನೀವ್ ಹೇಳಿ ಯಾವ ತಕೊಳ್ಳಿ ಅಂತ. ನಿಮ್ಗೆ ಯಾವ ಇಷ್ಟ ಆಗುತ್ತೆ?
व्हाइट मोती में चाहिए ये
ವೈಟ್ ಮಣಿದಲ್ಲೂ ಈ ತರ ಇದೆ ನೋಡಿ, ಚೆನ್ನಾಗಿದೆ ಆಕ್ಚುಲಿ.
ಫಿನಿಶಿಂಗ್ ಚೆನ್ನಾಗಿದೆ ಅಂತ ನೀವ್ ಹೇಳ್ತಿರೋದು.
ಎಲ್ಲ 100 ರುಪೀಸು.
ಅದು
ಲಾಂಗ್ ಲಾಂಗು, ಸ್ವಲ್ಪ ಸ್ಮಾಲ್ ಈ ಕಡೆ ಎಲ್ಲ ಹೋದ್ರೆ ಎಲ್ಲ 50 ರುಪೀಸ್ ಸಿಗುತ್ತೆ.
अभी ये सब में डिजाइन आया मैम, ये 50 रुपीज।
ನೋಡಿ, ಅದೆಲ್ಲ 50 ರುಪೀಸ್.
इसमें दो, ये दो ही कलर।
हाँ मैम, खाली हो गया। अभी डिजाइन में ये बोलिए, ये बोलिए, ये सब 12 कलर आता है। फिलहाल 2 पीस बचा है।
ನೋಡಿ, ನಾನ್ ತಗೊಂಡಿರೋದು ಈ ತರ ಇಯರಿಂಗ್ಸ್, ಲಾಂಗ್ ಇಯರಿಂಗ್ಸ್ ಚೆನ್ನಾಗಿ ಕಾಣುತ್ತೆ. ಸೊ 100 ರುಪೀಸ್. ಎಲ್ಲರೂ ಪ್ರಸಾದ ತಿಂತಾ ಇದ್ದಾರೆ ಇಲ್ಲಿ. ಡೈಲಿ ಬರೋಣ ಅಂತ ಪ್ಲಾನ್ ಬೇರೆ ಹಾಕ್ತಿದ್ದಾರೆ. ಇವತ್ತು ಮೊಸರನ್ನ ಏನ್ ಪ್ರಸಾದ ಇವತ್ತು ಅಂತ ಹೇಳ್ತಿದ್ದಾರೆ. ಪಲಾವು ಇದೆ, ವೆರೈಟಿ ಪ್ರಸಾದ ಇದೆ ಇವತ್ತು. ಮಾರನಹಳ್ಳಿ ಇರುವಂತ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬನ್ನಿ. ಯಾರ್ಯಾರು ಸರೌಂಡಿಂಗ್ ಇದ್ದೀರಾ ಅಥವಾ ಯಾರೇ ಮನೆ ಹತ್ರನೂ ಇರುತ್ತೆ, ತರಕಾರಿ ಬಿಡಿಸೋದು, ತರಕಾರಿ ತಂದ್ಕೊಡೋದು. ತರಕಾರಿ ಬಿಟ್ಟರೆ ಏನ್ ಕೊಡ್ಬೋದು? ರೇಷನ್ ಕೊಡ್ಬೋದು. ಇವತ್ತು ಚೈತ್ರನ್ ಬರ್ತ್ಡೇ ಪಾರ್ಟಿನ ನಾವು ಪ್ರಸಾದದ ಮೂಲಕ ತಿಂತಾ ಇದೀವಿ. ಹೇಳಿ ಚೈತ್ರ, ಹೆಂಗ್ ಅನಿಸ್ತಿದೆ ಫೀಲಿಂಗು?
Feeling blessed.
Feeling blessed ಅಂತೆ. ಸೊ ಗೀತಾ ಅವರು ಪ್ರಸಾದ ತೆಗೆದ್ರು.
ಪ್ರಸಾದ ಓಪನ್ ಮಾಡ್ತಾ ಇದ್ದೆ.
ತಗೊಳ್ಳಿ, ನಾವು ತಿಂದ್ವಿ. ಹಂಗೆ ಇರೋದು, ತಿನ್ಸ್ಕೊಳಕ್ ಬರಲ್ಲ.
ನಂಗೆ ನಿಮ್ ಕೈ
ನನ್ ಮೇಲೆ ಹಾಕ್ಬಿಟ್ರು ನೋಡಿ. ಪ್ರಸಾದ ಮೇಲೆ ಪ್ರಸಾದ, ಪ್ರಸಾದ ಮೇಲೆ ಪ್ರಸಾದ.
ತಗೊಳ್ಳಿ ಫ್ರೆಂಡ್ಸ್, ನೀವು ತಿನ್ನಿ. ಪ್ರಸಾದ ದೇವರು ಒಳ್ಳೇದು.
ಎಷ್ಟು ರಶ್ ಇದಾರೆ ಅಂದ್ರೆ ಅಷ್ಟು ಜನ ಇದಾರೆ.
ಎಲ್ಲ ಒಂದೇ ಸಲ ಹಾಕ್ಸ್ಕೋ ಅಂತ್ರೆ.
ಹಾ.
ಲಾಸ್ಟ್ ಇಂದ, ಲಾಸ್ಟ್ ಇಂದ.
ಅನ್ನ ಸಾಂಬಾರ್.
ಮೊಸರು ಅನ್ನ, ಮೊಸರು ಅನ್ನ. ಅಯ್ಯೋ, ಅಲ್ಲಿ
ಓ ನೋಡಿ, ಈಗ ಪಲಾವ್ ಮತ್ತೆ ಬಿಸಿಬೇಳೆ ಬಾತ್ ಮತ್ತೆ ಮೊಸರನ್ನ ಹತ್ರ ಹೋಗ್ತಾ ಇದ್ದೀನಿ. ಬಂದೆ. ಇಲ್ಲಿ ಕುತ್ಕೊಳ್ಳೋಣವಾ? ಬನ್ನಿ, ಜಾಗ ಇದೆ. ಎಲ್ಲಾನು ಪ್ಲೇಟ್. ಗೀತಾ, ಇಲ್ಲಿ ಇಡಿ ಪ್ಲೇಟು. ಲೈನಾ? ಓಹೋ, ಏ ಅಲ್ಲೇ ಇತ್ತು.
ಇಲ್ಲ, ಲಾಸ್ಟ್ ಅಲ್ಲ.
ಸೊ ಪ್ರಸಾದ ತಿಂತಾ ಇದೀವಿ ನಾವಿವಾಗ. ಸೊ ಈಗ ನಾವು ಪ್ರಸಾದ ತಿಂತೀವಿ. ಗೀತಾನು ಇದ್ದಾರೆ. ಚೈತ್ರ ನೋಡಿ ಬ್ಯಾಕ್ ಸೈಡ್. ಏನಾಗಿದೆ? ಪ್ರಸಾದ ತಿನ್ನೋಣ ನಾವಿವಾಗ.
ಅಲ್ಲಿ ಇನ್ನೊಂದು ವ್ಲಾಗ್ ನಡೀತಾ ಇದೆ. ಸುಷ್ಮಾ ಅಮರ್, ಸುಷ್ಮಾ ಅಮರ್ಗೆ, ಸರಿ, ಅಮ್ಮು ಅಮರ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಂದ್ರು ಚೈತ್ರ. ಓಕೆ, ಇವಾಗ ನಾವು ಪ್ರಸಾದ ತಿನ್ಬಿಟ್ಟು ಹೊರಡ್ತೀವಿ. ಸೊ ಇವತ್ತಿನ ಬ್ಲಾಗ್ ಹೀಗಿತ್ತು. ರಾಘವೇಂದ್ರ ಸ್ವಾಮಿ ಮಠ ಹೋಗಿದ್ವಿ, ಒಳ್ಳೆ ದರ್ಶನ ಆಯ್ತು, ಮತ್ತೆ ಒಳ್ಳೆ ಪ್ರಸಾದನ ಕೂಡ ತಿಂದ್ವಿ. ಏನೇನು ಬಿಸಿಬೇಳೆ ಬಾತು, ಮೊಸರನ್ನ, ಅನ್ನ ಸಾಂಬಾರು, ಆಮೇಲೆ ಪಲಾವು, ಮತ್ತೆ ಗೊಜ್ಜುನು ಯಾವ್ದೋ ಕೊಟ್ಟಿದ್ರು, ಅಲ್ಲಿ ಪಂಚಾಮೃತ ಕೂಡ. ಸೊ ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ. ಮೇನ್ ಆಗಿ ಇಷ್ಟು ಫ್ರೆಂಡ್ಸು ನಾವು ಹೋಗಿರೋದು, ಒಬ್ರು missing, but it's okay, next time. ಅಷ್ಟೇ ಅಲ್ಲ, ಚೈತ್ರನ್ ಬರ್ತ್ಡೇ ಸ್ಪೆಷಲ್ ಗಿಫ್ಟ್ ಕೂಡ ತಂದಿದ್ದೀನಿ ನಾನು ಇವತ್ತು. So once again happy birthday Chaitra.
Thank you so much Deepa.
ತಗೊಳ್ಳಿ, ನಿಮ್ಗೆ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀರಿ.
Open ಮಾಡ್ಬಿಡಿ.
ಓಕೆ, ಓಪನ್ ಮಾಡಿ.
ನನ್ ಗೆಸ್ ಮಾಡ್ಲಾ ಆದ್ರೆ? ಹೇಳಿ.
ಏನ್ ಗೆಸ್ ಮಾಡೋದು ಬೇಡ, ಅವ್ರು ಓಪನ್ ಮಾಡ್ಲಿ.
ಚೈತ್ರ, ಬ್ಯಾಗ್. ಒಂದ್ ನಿಮಿಷ.
Sling bag.
Sling bag ನನ್ಗೂ ಗೊತ್ತಾಗ್ಬೇಕು, ಅದಕ್ಕೆ ನಾನು ಗೆಸ್ ಮಾಡ್ತೀನಿ.
ನಾವು ಚುರುಕು ಲೇಡೀಸು.
ಗೊತ್ತಾಗುತ್ತೆ. ಓಪನ್ ಮಾಡೋಣ, ಇವರು ಎಕ್ಸ್ಪ್ರೆಷನ್ ಹೆಂಗಿದೆ ಅಂತ ನೋಡೋಣ.
ಓಪನ್ ಮಾಡ್ತಾ ಇದ್ದಾರೆ.
ಖುಷಿ ಆಗ್ತಾ ಇದೆ ಚೈತ್ರಂಗೆ. ಯಾವ ಕಲರ್ ಅಂತ ಇವಾಗ ಬ್ಯಾಗ್ ಅನ್ನೋದು ಗೊತ್ತಾಗೋಯ್ತು.
ಬ್ಲಶಿಂಗ್ ಬ್ಲಶಿಂಗ್.
ಬ್ಲಶಿಂಗ್ ಆಗ್ತಾ ಇದೆ. ಬ್ಯಾಗ್ ಗೊತ್ತಾಯ್ತು.
ಸುಮ್ನೆ ಹೇಳಿ ಕೊಡಿ. ಹಾ, ತೆಗೀರಿ.
ಅಲ್ಲ ಚೈತ್ರ ಅವರೇ, ಬ್ಯಾಗ್ ಅನ್ನೋದು ಗೊತ್ತಾಯ್ತು, ಬಟ್ ಯಾವ ಕಲರು, ಯಾವ ಡಿಸೈನು, ಅದೊಂದು ಕ್ಯೂರಿಯಾಸಿಟಿ.
ತೆಗೀರಿ ಇಲ್ಲಿ. ಕ್ಯೂರಿಯಾಸಿಟಿ ನೋಡಿ, ನನಗೂ ಗೊತ್ತಾಗ್ತಿಲ್ಲ ಇದು. ಅಷ್ಟು ಬಂದೋಬಸ್ತ್ ಪ್ಯಾಕ್ ಮಾಡಿಸ್ಕೊಂಡ್ ಬಂದಿದ್ದೀನಿ.
ನೀವು ಓಪನ್ ಮಾಡ್ಬಂದು ಅವ್ರಿಗೆ ಕೊಟ್ಬಿಡಿ.
ಹಾ, ಕೀ ಕೊಡಿ, ಅವ್ರಿಗೆ ಕೊಡ್ತೀನಿ ಕೀನ.
ನೀವೇ ಓಪನ್ ಮಾಡಿ.
ನಮ್ಮ ಆಪದ್ ಬಾಂಧವ ಕಟರ್ ಗಾಡಿ ಕೀ.
ಕಿತ್ತಾಕಂದು.
ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಇದಾರೆ ಅವರು.
ನನಗೆ ಏನು ಗೊತ್ತಾ, ಕಿತ್ತಾಕೋದು ಅದೇನೋ ಇಷ್ಟನೇ ಆಗಲ್ಲ ನಿಮ್ಗೆ. ನಿಧಾನಕ್ಕೆ ತೆಗಿಬೇಕು ನನಗೆ.
ಆಯ್ತಾ ಇದು?
ನೆಕ್ಸ್ಟ್ ಟೈಮ್ ಗಿಫ್ಟ್ಗೆ ಯೂಸ್ ಆಗುತ್ತೆ ಆ ಥರ ಕಿತ್ತಿದ್ರೆ. ಹಂಗೇನಲ್ಲ, ಏನೋ ಒಂಥರ ಅವ್ರು ಅಷ್ಟು ಪ್ರೀತಿಯಿಂದ ಮಾಡಿರ್ತಾರೆ ಅಂತ.
ಅಲ್ಲ, ಸುಮ್ಮನೆ ಹೇಳ್ತಾ.
ಮಾಡ್ಸಿರೋದು.
ವಾವ್, ಕಲರ್ಫುಲ್ ಆಗಿದೆ. ಹೆಂಗಿದೆ ಚೈತ್ರ?
ಇದನ್ನ ಓಪನ್.
ಚೆನ್ನಾಗಿದೆ. Thank you. Aunty ಏನ್ ಕೊಟ್ರು?
ವಿಷಯ ಅವ್ರ ಕೈ ಕೊಟ್ಟಾಗ ಇವಳು ಇದು ಮಾಡ್ತಿದ್ಲ ಅವ್ರು.
Thank you.
ಹೇಗಿದೆ? ಸ್ಲಿಂಗ್ ಇದೆ ಒಳಗಡೆ.
ತೋರ್ಸಿ ಚೈತ್ರ ಅವರೇ. ಇದೆಲ್ಲ ತೆಗಿಯೋಣ ಇಲ್ಲಿ. ಆಕ್ಚುಲಿ ತುಂಬಾ ಚೆನ್ನಾಗಿದೆ ಕಲರು, ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್.
ಬಿಸಾಕ್ಬಿಡಿ. ಈ ಕವರ್ ಒಂದಿತ್ತು ತಿನ್ಬೇಕು.
ನೀವ್ ಹೇಳಿ, ನಾನೇ ಹೇಳ್ತಾ ಇದ್ದೀನಿಲ್ಲ.
ಮಾತಾಡಿ ಮಾತಾಡಿ. ಓ, ಅದು ಇನ್ನೂ ಇದೆ ಕವರ್ಸ್, ಅದಕ್ಕೆ
ನೋಡಿ ಇಲ್ಲಿ.
ಅವ್ರು ಹಾಕೊಂಡೆ. ಓ, ಒಂದು ಇಲ್ಲಿ ಹೋಗ್ತಿದೆ. ಅವರೇ ಫಿಕ್ಸ್ ಮಾಡ್ತಾ ಇದಾರೆ. ಸೌಂಡ್ ಮಾಡ್ಬೇಡ, ಇರೋ ಚರಿ.
ಅದ್ರ ಬಗ್ಗೆ ಹೇಳ್ಬಿಡಿ. ಏನ್ ಹೇಳಿ?
Speech speech.
Thank you Deepa, thank you.
Geetha, thank you.
ಬಾಡಿಗೆ ಕೊಡಿ.
ಬಾಡಿಗೆ ಬೇಕಾ? ಬಡ್ಡಿ ಸಮೇತ. ಹಾ, ಇರ್ಲಿ.
ನೋಡಿ, ಸ್ಲಿಂಗು ಈ ಥರ ಇದೆ.
ನೋಡಿ, ಚೆನ್ನಾಗಿದ್ಯಾ? Okay, happy birthday.
Thank you.
ಏ, ಒಂದು ಫೋನು, ಒಂದು ಇದು ಒಂದು ಜಿಪ್ ಇದೆ, ಮಿನಿ ಜಿಪ್. ಏನಾದ್ರು ಕಾಯಿನ್ಸ್ ತರ, ದುಡ್ಡು ತರ ಇಟ್ಕೊಳಕ್ ಅಷ್ಟೇ.
ಏನು ಮದ್ವೆಗೆ ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗೋದು. ಒಂದು ಫೋನು, ಒಂದು ಕರ್ಚೀಫ್ ಇದೆ ಸಾಕು.
ಎಲ್ಲಿಗೆ ಎತ್ಕೊಳ್ಬೇಕಂತ ಸುಷ್ಮಾ ಐಡಿಯಾ ಕೊಡ್ತಿದ್ದಾರೆ. ಓಕೆ, ವ್ಲಾಗ್ ಎಂಡ್ ಮಾಡೋಣ. ಹಂಗೆ ಇಟ್ಕೊಂತೀರಾ, ಬರ್ತೀರಾ?
ಇಲ್ಲ ಇಲ್ಲ, ಮಾತಾಡಿ.
ಸೊ ಇವತ್ತಿನ ವ್ಲಾಗ್ ಹೀಗಿತ್ತು ನೋಡೋದೆಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದೀವಿ. Thank you for watching Deepa Raya's YouTube channel. Please like, share, subscribe to my channel. Do not forget to comment my WhatsApp number 9916337773. ಎಲ್ಲರೂ ಕಮೆಂಟ್ ಮಾಡಿ. Thank you all. Thank you ಬಿಡಿ, ಕಟ್ ಮಾಡಿ. ಬಾಯ್ ಬಾಯ್.